ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವೀಣಾ ಮಹೇಂದ್ರ ವ್ಲಾಗ್ಸ್ಗೆ ಸ್ವಾಗತ. ಇದು ಮಂಗಳವಾರದ vlog ಆಗಿರುತ್ತೆ. ಬೆಂಗಳೂರಲ್ಲಂತೂ ಮೂರ್ನಾಲ್ಕು ದಿವಸ ಮಳೆ ಬರ್ತಾನೆ ಇತ್ತು. ಮಳೆ ಬಂದು ವಾತಾವರಣ ತಂಪಾಗೋದೇನೋ ನಿಜ, ಆದರೆ ಮಳೆಯಿಂದ ಅವಾಂತರಗಳು ಸಾಕಷ್ಟಾಗುತ್ತಲ್ಲ. ಬಟ್ಟೆನೇ ಒಣಗ್ದಿರ ಪರದಾಡೋಂಗಾಯ್ತು. ನಾನು ಬಟ್ಟೆ ಒಣಗಾಕೋ ಸ್ಟ್ಯಾಂಡ್ ತಗೊಂಡಿಲ್ಲ, ಇನ್ನು ಅದಕ್ಕೆ ಬೇರೆ ಜಾಗ ಮಾಡ್ಕೋಬೇಕಾಗತ್ತೆ ಅಂತ ಹೇಳಿ ಬಿಸಿಲಿಗೆ ಕಾಯ್ಕೊಂಡಿದ್ದು ಹಾಗೂ ಹೀಗೂ ಮಾಡಿ ಬಟ್ಟೆ ಒಣಗಿಸ್ಕೊಂಡಿದ್ದಾಯ್ತು. ಈ ತಂಪಾದ ವಾತಾವರಣಕ್ಕೆ ಬಿಸಿ ಬಿಸಿ ಕಾಫಿ ಬೇಕು ಅನ್ಸೋದಂತೂ ನಿಜ ಅಲ್ವಾ? ಹಾಗೆಯೇ ಖಾರ ಖಾರವಾದ ಕುರ್ಕುಲ್ ತಿಂಡಿ ಆಗಿರ್ಬೋದು ಅಥವಾ ಊಟಕ್ಕೆ ಸ್ಪೈಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತಲ್ಲ, ಅದಕ್ಕೋಸ್ಕರನೇ ಇವತ್ತು ನಾನು ರಾತ್ರಿ ಅಡುಗೆಗೆ mushroom dum biryani ಮಾಡ್ತಾ ಇದ್ದೀನಿ. ಮಶ್ರೂಮ್ನ ಮನೆಗೆ ತಂದಾಗಲೆಲ್ಲ ನಾನು ಯಾವಾಗ್ಲೂ ನಮ್ಮ ಮನೆಯವ್ರಿಗೆ ಮಶ್ರೂಮ್ ಗ್ರೇವಿ ಇಷ್ಟ ಅಂದ್ಬಿಟ್ಟು ಅದನ್ನೇ ಮಾಡ್ತಿದ್ದೆ. ನಾನೊಂದು ಎರಡು ಮೂರು ಕಡೆ ಹೊರಗಡೆ ತಿಂದಿದ್ದೀನಿ ಮಶ್ರೂಮ್ ದಮ್ ಬಿರಿಯಾನಿನ, ಮನೇಲಿ ಯಾವತ್ತೂ ಮಾಡಿರಲಿಲ್ಲ. ಈ ಕೂಲ್ ವೆದರ್ಗೆ ನೆನಪಾಗಿ mushroom dum biryani ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವತ್ತು. ಹಾಫ್ ಕೆ ಜಿ ಜೀರಾ ಸಾಂಬಾರ್ ರೈಸ್ ತೊಗೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ನೆನೆಸೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಬೇಕಾದರೆ ಬೇರೆ ಅಕ್ಕಿ ಸಹ ತಗೋಬೋದು, ಆದರೆ ಇದು ಟೇಸ್ಟ್ ಚೆನ್ನಾಗಿರತ್ತೆ. ಮತ್ತು ನೋಡ್ತಾ ಇದ್ದೀರಲ್ಲ, ಎಲ್ಲ ಸಾಮಾನನ್ನ ನಾನು ಪ್ಲೇಟ್ಗಳಿಗೆ ಹಾಕ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ. ಹೀಗೆ ಮಾಡೋದ್ರಿಂದ ಅಡುಗೆ ಬೇಗ ಆಗುತ್ತೆ. ಫಸ್ಟು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿ, ಹಾಗೆಯೇ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಇಂಚು ಶುಂಠಿ ಪೀಸ್ ಮಾಡಿಕೊಂಡು ಹಾಕ್ಕೊಂಡು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಹಿಡಿಯಷ್ಟು ಪುದೀನ, ಮತ್ತು ಒಂದು ಸ್ಪೂನು ಕಾಳುಮೆಣಸು, ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಯಾವುದೇ ಥರದ ಬಿರಿಯಾನಿ, ವೆಜ್ ಇರ್ಬೋದು ಅಥವಾ ನಾನ್ ವೆಜ್ ಇರ್ಬೋದು, ನಾವು ಒಂದು ಅಗಲವಾದ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಈ ರೀತಿ ಮಾಡ್ಕೋತೀನಿ ಅಥವಾ ಒಂದೊಂದು ಸತಿ ಕುಕ್ಕರ್ ಸಹ ಯೂಸ್ ಮಾಡ್ಕೋತೀನಿ. ಸ್ಟವ್ ಮೇಲೆ ಪಾತ್ರೆನ ಇಟ್ಟು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಜೊತೆಗೆ ಒಂದು ಎರಡು ಟೀ ಸ್ಪೂನು ತುಪ್ಪ ಸಹ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು.
ಇದಕ್ಕೆ ಒಂದೆರಡು ಚಕ್ಕೆ, ಎರಡು ಲವಂಗ, ಒಂದೆರಡು ಏಲಕ್ಕಿ ಮತ್ತು ಸ್ಟಾರ್ ಅನೀಸ್, ಹಾಗೆಯೇ ಮರಾಠಿ ಮೊಗ್ಗು ಎಲ್ಲ ಸೇರಿಸ್ಕೊಂಡು ನಂತರ ಹೆಚ್ಚಿಟ್ಕೊಂಡಿರೋ ಒಂದು ದೊಡ್ಡ ಈರುಳ್ಳಿನ ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಉದ್ದಕ್ಕೆ ಹೆಚ್ಕೊಂಡಿರೋ ಒಂದು ದೊಡ್ಡ ಟೊಮೊಟೊ ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮಶ್ರೂಮ್ನ ಈಗಲೇ ಸೇರಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಯಾಕೆಂದರೆ ಅದು ಬೇಗ ಬೆಂದೋಗುತ್ತೆ. ಅದಕ್ಕೆ ಲಾಸ್ಟಲ್ಲಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ನಾವು ರುಬ್ಕೊಂಡಿದ್ವಲ್ಲ ಆ ಮಸಾಲೆನ ಸಹ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಹಸಿ ವಾಸನೆ ಹೋಗಿ ಚೆನ್ನಾಗಿ ಫ್ರೈ ಆಗಿದೆ ಅಂದಮೇಲೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಕಾಲು ಚಮಚ ಗರಂ ಮಸಾಲ, ಒಂದು ಎರಡು ಸ್ಪೂನು ಧನಿಯಾ ಪುಡಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸ್ಕೊಂಡು ಈಗ ಕೊನೆಯದಾಗಿ ಕಟ್ ಮಾಡ್ಕೊಂಡಿರುವ ಮಶ್ರೂಮ್ ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕಪ್ಪು ಅಕ್ಕಿಗೆ ಎರಡು ಕಪ್ಪು ನೀರು ಸೇರಿಸ್ಕೋಬೇಕಾಗತ್ತೆ. ಅದಕ್ಕೆ ನಾನು ಅಷ್ಟು ಅಳತೆ ನೀರನ್ನು ಒಂದು ಪಾತ್ರೆಯಲ್ಲಿ ಕುದಿಯೋಕ್ಕೆ ಪಕ್ಕದ ಸ್ಟೌವಲ್ಲಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ಮಸಾಲೆ ಸಾಮಾನುಗಳೆಲ್ಲ ಚೆನ್ನಾಗಿ ಬೆರೆತ್ಕೊಂಡು ಮಶ್ರೂಮ್ ಸಹ ಸೇರಿಸ್ಕೊಂಡಿದ್ದಾಗಿದೆ. ಇವಾಗ ಕುದಿಯೋ ನೀರನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಅದರಲ್ಲೂ ನನ್ನ ಮಗ ಯಾವಾಗಲೂ ಸ್ಪೈಸಿಯಾಗಿ ಮಾಡು ಅಂತ ಹೇಳ್ತಿರ್ತಾನೆ, ಅದಕ್ಕೋಸ್ಕರ ಇವತ್ತು ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಹೆಚ್ಚಾಗಿ ಹಾಕ್ಕೊಂಡಿದ್ದೀನಿ. ಕುದಿಯೋ ನೀರು ಸೇರಿಸ್ಕೊಂಡ್ಮೇಲೆ ಒಂದೇ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಕುಟಾಣಿ ಅದ್ರ ಮೇಲೆ ಇಟ್ಟರೆ ದಮ್ ಆಗ್ಬಿಡುತ್ತೆ. ಯಾಕೆಂದರೆ ಮಶ್ರೂಮು ಬೇಗ ಬೇಯುತ್ತೆ ಅಂತ ಆಗಲೇ ಹೇಳಿದ್ದೀನಲ್ವ, ಸೊ ಅದಕ್ಕೋಸ್ಕರ ಬೇರೆ ರೀತಿ ಏನು ಬೇಕಾಗಿಲ್ಲ, ಒಂದು ಕುಟಾಣಿ ಇಟ್ಟರೆ ಸಾಕು. ಮತ್ತು ಮಧ್ಯದಲ್ಲಿ ಒಂದೆರಡು ಸತಿ ಪ್ಲೇಟ್ ತೆಗೆದು ನೋಡಿದ್ರೆ ಸಾಕಾಗುತ್ತೆ, ಮತ್ತೆ ಮತ್ತೆ ಕೈ ಆಡಿಸೋ ಅವಶ್ಯಕತೆ ಇರೋದಿಲ್ಲ. ಕೆಲವರು ಪ್ರತಿ ಸತಿ ತೆಗೆದಾಗ್ಲೆಲ್ಲ ಕೈ ಆಡಿಸ್ತಿರ್ತಾರೆ, ಆ ಥರ ಏನು ಬೇಕಾಗಿಲ್ಲ. ನಾನು ಯಾವಾಗಲೂ ಒಂದೇ ಸತಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಮತ್ತೆ ಅದು ಆಗಿದ್ಮೇಲೆ ನಾನು ಮತ್ತೆ ಮಿಕ್ಸ್ ಮಾಡೋದು. ಸೊ ಇವಾಗ ಎಲ್ಲ ಹಾಕಿ ನಾನು ಪ್ಲೇಟ್ ಮುಚ್ಚಿ ಕುಟಾಣಿ ಇಟ್ಟಿದ್ದೀನಿ. ಮಧ್ಯದಲ್ಲಿ ಒಂದೆರಡು ಸತಿ ತೆಗೆದು ನೋಡಿದ್ದೀನಿ ಅಷ್ಟೇ. ನೈಂಟಿ ಫೈವ್ ಪರ್ಸೆಂಟ್ ಬೆಂದಿದೆ ಅಂತ ಗೊತ್ತಾದ ಮೇಲೆ ನಾವು ಅದನ್ನು ಸ್ಟವ್ವು ಆಫ್ ಮಾಡಿಬಿಟ್ಟು ಅದ್ರ ಮೇಲೆ ಮತ್ತೆ ಕುಟಾಣಿ ಅಥವಾ ಭಾರವಾದ ವಸ್ತು ಏನಾದರೂ ಇಟ್ಬಿಟ್ಟು ಐದರಿಂದ ಹತ್ತು ನಿಮಿಷ ಹಾಗೆ ಬಿಟ್ಬಿಡಬೇಕು, ಕಲ್ಸಕ್ಕೆ ಹೋಗಬಾರ್ದು. ಹಾಗೆ ಮಾಡೋದ್ರಿಂದ ಒಂಥರ ಗಂಜಿ ಗಂಜಿಯಾಗಿ ಅಕ್ಕಿ ಹೊಡೆದಂಗೆ ಇರುತ್ತೆ. ಸೊ ಅದರಿಂದ ಈ ಥರ ಒಂದ್ಸತಿ ಮಾಡಿ ನೋಡಿ, ತುಂಬ ಉದುದ್ರಾಗಿ ಚೆನ್ನಾಗಿ ಬರುತ್ತೆ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಉದುದ್ರಾಗಿ ಚೆನ್ನಾಗಾಗಿದೆ ಅಂತ. ನೋಡೋದಕ್ಕಷ್ಟೇ ಅಲ್ಲ, ತುಂಬ ಟೇಸ್ಟಿಯಾಗಿ ಸ್ಪೈಸಿಯಾಗಿ ಬಂದಿತ್ತು. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಯಿತು. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂತ. ಲಾಂಗ್ video ಜೊತೆಗೆ ನಾನು ಮತ್ತೆ ಶಾರ್ಟ್ಸಲ್ಲೂ ಸಹ ಎಷ್ಟೊಂದು ರೆಸಿಪಿಗಳನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸತಿ ಶಾರ್ಟ್ಸ್ನ ಸಹ ನೋಡಿ. ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವೀಣಾ ಫುಡಿ ಸ್ಟುಡಿಯೋಯಿಂದ ವೀಣಾ ಮಹೇಂದ್ರ ವ್ಲಾಗ್ಸ್ ಅಂತ ಚೇಂಜ್ ಮಾಡಿರೋ ಉದ್ದೇಶ ನನಗೆ ಗೊತ್ತಿರೋ ವಿಷಯಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋಣ ಅಂತ. ಬ್ಯೂಟಿ ಟಿಪ್ಸ್ ಆಗಿರ್ಬೋದು ಅಥವಾ ಹೆಲ್ತ್ ಟಿಪ್ಸ್ ಆಗಿರ್ಬೋದು ಅಥವಾ ಅಡುಗೆ ಟಿಪ್ಸ್ ಆಗಿರ್ಬೋದು, ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಆಸೆ ಆಗಿದೆ. ಅದಕ್ಕೋಸ್ಕರ ಹೀಗೆ ಸಪೋರ್ಟ್ ಮಾಡ್ತೀರಿ. ಇನ್ನೂ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಮತ್ತು ರೆಸಿಪಿಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿ ತನಕ thanks for watching.